ನಮಸ್ತೆ ವೀಕ್ಷಕರೇ, JBM kitchen ಫುಡ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದೊಳ್ಳೆ ರೆಸಿಪಿ ಬಂದು ಶೇಂಗಾದ ಹೋಳಿಗೆ ಹಾಗೂ ಶೇಂಗಾದ ಲಡ್ಡು. ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಮೊದಲಿಗೆ ಮೈದಾ ಹಿಟ್ಟು, ಗೋಡಂಬಿ, ಬಾದಾಮಿ, ಏಲಕ್ಕಿ, ಉಪ್ಪು, ಬಕೆಟ್ ಬೆಲ್ಲ ಹಾಗೂ ಶೇಂಗಾ. ನಾನು ಈಗ ಶೇಂಗಾನ ಕ್ಲೀನಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನೋಡಿ, ಒಂದೊಂದೇ ನೋಡಿಕೊಂಡು ಕ್ಲೀನ್ ಮಾಡ್ತಾ ಇದ್ದೀನಿ. ಕಲ್ಲು ಮಣ್ಣು ಏನಾದರೂ ಇತ್ತು ಅಂದರೆ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಇದರಲ್ಲಿ ಏನೂ ಇರಲಿಲ್ಲ ವೀಕ್ಷಕರೇ, ಆಲ್ರೆಡಿ ಕ್ಲೀನ್ ಆಗಿದೆ ಶೇಂಗಾ ಇದು. ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲೇ ಕ್ಲೀನ್ ಆಗಿರುವಂಥ ಕಡಲೆ ಬೀಜನ ನಾನು ತಟ್ಟೆಗೆ ಹಾಕೋತಾ ಇದ್ದೀನಿ. ಇದಾದ ನಂತರ ಸ್ಟವ್ ಮೇಲೆ ಹಂಚನ್ನ ಇಟ್ಕೊಳ್ಳೋಣ. ಹಂಚು ಸ್ವಲ್ಪ ಕಾಯಕ್ಕೆ ಬಿಟ್ಟು ನಿಧಾನಕ್ಕೆ ನಾವು ಕಡಲೆ ಬೀಜನ ಹಾಕ್ಕೊಳ್ಳೋಣ. ಒಂದು 70% ಇದು ಚೆನ್ನಾಗೆ ಕಂದು ಬಣ್ಣಕ್ಕೆ ಬರೋ ತನಕನೂ ನಾವು ಮಿಕ್ಸ್ ಮಾಡ್ಕೋತಾ ಇರೋಣ. ನೋಡಿ, ಕಲಿಸ್ತಾ ಇರಬೇಕು ಅವಾಗವಾಗ. ಮೀಡಿಯಮ್ ಫ್ಲೇಮ್ನಲ್ಲೇ ಇದನ್ನು ನಾವು ಮಾಡ್ಕೋಬೇಕು ವೀಕ್ಷಕರೇ. ನೋಡಿ, ನಿಧಾನಕ್ಕೆ ನಾನು ಇದನ್ನು ಹುರಿದಿದ್ದೀನಿ. ಇವಾಗ ಆಲ್ರೆಡಿ ರೆಡಿ ಆಗಿದೆ. ನೋಡಿ, ನೀಟಾಗಿ ಇದನ್ನು ನಾವು ಹುರ್ಕೊಂಡು ಒಂದು ತಟ್ಟೆಗೆ ಹಾಕೋಬೇಕು. ಅದಾದ ನಂತರ ನಾವು ಇದನ್ನು ಆರಕ್ಕೆ ಬಿಟ್ಬಿಡೋಣ ವೀಕ್ಷಕರೇ, ತಣ್ಣಕ್ಕಾಗಬೇಕು. ಇದನ್ನು ನಾವು ಬಿಸಿ ಬಿಸಿ ಹಾಕಂಗಿಲ್ಲ. ಒಂದು 20 ನಿಮಿಷ ಆದಮೇಲೆ ನಾವು ಇದನ್ನು ಈ ಥರ ಕ್ಲೀನ್ ಮಾಡ್ಕೋಬೇಕು. ನೋಡಿ, ಸಿಪ್ಪೆನ ನೀಟಾಗಿ ಎರಡು ಕೈಯಿಂದ ಉಜ್ಜಿ ಶೇಂಗಾನ ಒಂದೊಂದೇ ಒಂದೊಂದೇ ಆಮೇಲೆ ಕಾಳನ್ನು ಕ್ಲೀನ್ ಮಾಡ್ಕೊತಾ ಹೋಗಬೇಕು. ನೋಡಿ, ಸಿಪ್ಪೆನ ನೀಟಾಗಿ ಬಿಡಿಸ್ತಾ ಇರಬೇಕು. ಅದೇ ಬಂದುಬಿಡುತ್ತೆ, ಕೈಯಲ್ಲಿ ಹಿಂಗೆ ಉಜ್ತಾ ಉಜ್ತಾ ಸಿಪ್ಪೆ ಬಿಟ್ಕೊಂಡ್ಬಿಟ್ಟಿರುತ್ತೆ. ಅದಾದ ನಂತರ ನಾವು ಮತ್ತೊಮ್ಮೆ ಸಿಪ್ಪೆನ ತೆಗಿಬೇಕಾಗುತ್ತೆ. ನೋಡಿ, ಈ ಥರ ಕ್ಲೀನ್ ಮಾಡ್ಕೋತಾ ಹೋಗಬೇಕು. ನೋಡಿ, ನಾನೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಸಿಪ್ಪೆ ಇಲ್ದಂಗೆ ನೀಟಾಗಿ ತೆಗ್ದಿದ್ದೀನಿ. ನೀವು ಇದೇ ಥರ ಮಾಡ್ಕೊಳ್ಳಿ. ಅದಾದ ನಂತರ ನಾನು ಬಕೆಟ್ ಬೆಲ್ಲನ ಕಲ್ಲಲ್ಲಿ ಹಾಕಿ ನೀಟಾಗಿ ಸಣ್ಣ ಮಾಡ್ಕೋತಾ ಇದ್ದೀನಿ. ನೋಡಿ, ನಿಧಾನಕ್ಕೆ ಅದನ್ನು ಚೆಚ್ಚಿ ಸಣ್ಣ ಮಾಡ್ಕೋಬೇಕು. ನೋಡಿ, ಒಳಗಡೆ ಎಲ್ಲ ಆಗಿದೆ ಸಣ್ಣ ಸಣ್ಣ, ಸ್ವಲ್ಪ ಸ್ವಲ್ಪ ಇನ್ನೂ ಸಣ್ಣ ಮಾಡ್ಕೋಬೇಕು.
ಇದು ತುಂಬಾ ಸಾಫ್ಟಾಗಿರುತ್ತೆ, ಮೃದುವಾಗಿರುತ್ತೆ. ಕೈಯಲ್ಲಿ ಅಮ್ಕದ್ರೇ ಸಾಕು, ಅದು ಪ್ರೆಸ್ ಆಗುತ್ತೆ ನೀಟಾಗಿ. ಆ ಥರ ಬೆಲ್ಲ ಇದು. ಹಾಗಾಗಿ ನೀವು ಬಕೆಟ್ ಬೆಲ್ಲನೇ ತೊಗೊಂಬನ್ನಿ. ನಾನು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಬಲ್ಲ ವೀಕ್ಷಕರೇ, ಯಾಕಂದರೆ ಈ ಥರ ಮಾಡಿದ್ರೇ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಹಾಗಾಗಿ ನೋಡಿ ಹೆಂಗಾಗಿದೆ, ಮೃದುವಾಗಿರುತ್ತೆ. ಆಲ್ರೆಡಿ ಸುಮ್ಮನೆ ಚೆಚ್ಚಿರೋದಷ್ಟೇ, ಅದು ಕಲ್ಲಲ್ಲಿಟ್ಟು ಪ್ಲಾಸ್ಟಿಕ್ ಒಳಗಡೆ ಹಾಕಿ ನೋಡಿ ಈ ಥರ ನೀಟಾಗಿ ಆಗಿದೆಯಾ ಅಂತ ಬಿಡಿಸ್ಕೊಂಡು ಬಿಡಿಸ್ಕೊಂಡು ಚೆಕ್ ಮಾಡಬೇಕು. ಸ್ವಲ್ಪ ಸ್ವಲ್ಪ ಗಟ್ಟಿ ಇತ್ತು ಅಂದರೆ ಮತ್ತೆ ನಾವು ಅದನ್ನು ಕುಟ್ಟಬೇಕು. ನೋಡಿ, ಕೈಯಿಂದ ಒಂದು ಸತಿ ಈ ಥರ ಮೃದುವಾಗಿ ಪುಡಿ ಪುಡಿ ಮಾಡ್ಕೋಬೇಕು. ನೋಡಿ, ಈ ಥರ ಸಾಫ್ಟಾಗಿ ಮೃದುವಾಗಿರುತ್ತೆ. ಬೆಲ್ಲನ ನೀಟಾಗಿ ನಾವು ಉದುರುದ್ರಾಗಿ ಮಾಡ್ಕೋಬೇಕು. ನೋಡಿ, ನಾನು 1 kg ಶೇಂಗಾಗೆ ಅರ್ಧ kg bucket ಬೆಲ್ಲನ ಇಲ್ಲಿ ಸೇರಿಸ್ತೀನಿ. ನೀವು ಜಾಸ್ತಿ ಸ್ವೀಟ್ ತಿನ್ನೋರಾದರೆ 3/4 kg ಬೆಲ್ಲನ ಆ್ಯಡ್ ಮಾಡ್ಬೋದು. ನಾನಿವಾಗ ಮಿಕ್ಸಿ ಜಾರ್ಗೆ ಅದು ಏನು ಕ್ಲೀನ್ ಮಾಡ್ಕೊಂಡಿದ್ದೆ ನಾನು ಶೇಂಗಾನ, ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹಾಕೋತಿದ್ದೀನಿ ವೀಕ್ಷಕರೇ. ನೋಡಿ, ನೀಟಾಗಿ ಪೌಡ್ರಾಗಿದೆ. ಇದನ್ನು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಮಿಕ್ಸಿ ಜಾರ್ಗೆ ಹಾಕೊಂಡ್ಮೇಲೆ ಯಾಲಕ್ಕಿನ ಒಂದು 4-5 ಯಾಲಕ್ಕಿನ ನೀಟಾಗಿ ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ. ಇದು ಹಾಕೋದ್ರಿಂದ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಆ ರುಬ್ಬಿರೋ ಅಂಥ ಕಡಲೆ ಬೀಜ ಪೌಡ್ರ್ ಮೇಲೆ ನಾನು ಬೆಲ್ಲ ಹಾಗೂ ಯಾಲಕ್ಕಿನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ನೀರನ್ನು ಯೂಸ್ ಮಾಡಿಲ್ಲ, ನೀರನ್ನು ಯೂಸ್ ಮಾಡಬಾರ್ದು, ಹೂರಣ ಬೇಗ ಕೆಟ್ಟೋಗುತ್ತೆ. ಹಾಗಾಗಿ ನಾನು ನೀರನ್ನ ಯೂಸ್ ಮಾಡಿಲ್ಲ. ನೀಟಾಗೆ ಕಲಿಸ್ಕೊಳ್ಳೋಣ, ನಿಧಾನಕ್ಕೆ ನೀಟಾಗಿ ಕಲಿಸ್ಕೋಬೇಕು. ನೋಡಿ, ಎರಡೂ ಕೈಯಿಂದ ನೀಟಾಗಿ ನಿಧಾನಕ್ಕೆ ಕಲಿಸ್ಕೊಳ್ಳೋಣ. ವೀಕ್ಷಕರೇ, ನಾನಿಲ್ಲಿ ತುಪ್ಪ ಆಗಲಿ ಎಣ್ಣೆ ಆಗಲಿ ಬಳಸ್ತಾ ಇಲ್ಲ, ನೀರನ್ನು ಸಹ ಹಾಕಿಲ್ಲ. ಇದನ್ಯಾವುದು ನಾವು ಬಳಸ್ದಲೇ ಮಾಡಬೇಕಿದನ್ನು. ಹಾಗೆ ನಿಮಗೆ ಬೇಕು ಅಂದರೆ ಗೋಡಂಬಿ ಬಾದಾಮಿನೆಲ್ಲ ಕುಟ್ಟಿ ಪುಡಿ ಮಾಡಿಕೊಂಡು ಇದಕ್ಕೆ ನಾವು ಮಿಕ್ಸ್ ಮಾಡ್ಕೋಬೋದು. ತುಂಬ ಹೆಲ್ತಿ ಫುಡ್ ಆಗಿರೋದ್ರಿಂದ ಮಕ್ಕಳಿಗೆ ತುಂಬ ಒಳ್ಳೆಯದು. ನಾನಿಲ್ಲಿ ಮಿಕ್ಸ್ ಮಾಡ್ಕೊಂಡಿಲ್ಲ. ನೋಡಿ, ಇವಾಗ ಮೈದಾ ಹಿಟ್ಟಿಗೆ ಚಿಟಿಕೆಯಷ್ಟು ಉಪ್ಪನ್ನು ಹಾಕಿ ನೀರನ್ನು ಹಾಕಿ ಬೆರೆಸ್ತಾ ಇದ್ದೀನಿ.
ಅರ್ಧ kg ಮೈದಾ ಹಿಟ್ಟನ್ನು ನಾನು ನೀಟಾಗಿ ನೀರು ಹಾಕಿ ಕಲಿಸ್ಕೋತಿದ್ದೀನಿ. ನೋಡಿ, ಹೂರಣಕ್ಕೆ ಮಾತ್ರ ತುಪ್ಪ, ಎಣ್ಣೆ, ನೀರನ್ನು ಬಳಸಬೇಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಾನು ಹೇಳೋದನ್ನು ಪೂರ್ತಿಯಾಗಿ ನಿಧಾನಕ್ಕೆ ಕೇಳಿಸ್ಕೊಳ್ಳಿ. ನೋಡಿ, ಚಿಕ್ಕ ಚಿಕ್ಕದಾಗಿ ನಾವು ಹಿಟ್ಟನ್ನು ಉಂಡೆ ಮಾಡಿಕೊಂಡು ಸೈಡಿಗೆ ಇಟ್ಕೋಬೇಕು. ವೀಕ್ಷಕರೇ, ನಾವಿಲ್ಲಿ ಚಪಾತಿ ಹಿಟ್ಟಿಗೆ ಹೆಂಗೆ ಕಲಿಸ್ಕೋತೀವಿ ಹಿಟ್ಟನ್ನು, ಅದೇ ಥರ ಇಲ್ಲೂ ಸಹ ಕಲಿಸ್ಕೋಬೇಕಾಗುತ್ತೆ. ಇವಾಗ ಒಂದು ಎಣ್ಣೆ ಪಾಕೆಟ್ನ ಇಟ್ಟು ನೀಟಾಗಿ ಲಟಾಯಿಸ್ಕೊಳ್ಳೋಣ. ನೋಡಿ, ಸ್ವಲ್ಪ ಸ್ವಲ್ಪ ಲಟಾಯಿಸ್ಕೊಂಡು ಸ್ವಲ್ಪ ಸ್ವಲ್ಪ ಹೂರ್ಣ ಅದಕ್ಕೆ ಬೇಕಾಗಿರೋಷ್ಟು ಪ್ರಮಾಣದಲ್ಲಿ ನಾನು ತಗೋತಾ ಇದ್ದೀನಿ. ನೋಡಿ, ಒಂದು ಉಂಡೆ ಮಾಡ್ಕೋತಾ ಇದ್ದೀನಿ ಚಿಕ್ಕದು. ಅದಾದ ನಂತರ ಇದು ಒಳಗಡೆ ಹೂರ್ಣನ ಹಾಕಿ ನೀಟಾಗಿ ಹಿಟ್ಟು ಹಾಕಿ ಲಟ್ಟಿಸ್ಕೊಳ್ಳೋಣ. ಚಿಕ್ಕ ಚಿಕ್ಕ ಗಾತ್ರದಲ್ಲೇ ಲಟ್ಟಿಸ್ಕೊಳ್ಳೋಣ. ಇಲ್ಲಿ ಎಣ್ಣೆ ಆಗಲಿ ತುಪ್ಪ ಆಗಲಿ ನಾನು ಬಳಸ್ತಿಲ್ಲ, ಅದನ್ನು ಇಲ್ಲಿ ಹಾಕಬಾರ್ದು. ಬರೀ ಹಿಟ್ಟನ್ನು ಹಚ್ಕೊಂಡು ನೀಟಾಗಿ ನಿಧಾನಕ್ಕೆ ತಾಳ್ಮೆಯಿಂದ ಲಟಾಯಿಸಿ. ನಾನು ನೀಟಾಗಿ ಲಟಾಯಿಸ್ಕೊಂಡು ಒಂದು ಆರನ ತಟ್ಟೆನಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ವೀಕ್ಷಕರೇ. ಅದಾದ ನಂತರ ಸ್ಟವ್ ಮೇಲೆ ಹಂಚಿನ ಕಾಯೋಗ್ಬಿಟ್ಟು ನಾನೇನು ಲಟಾಯಿಸಿದ್ದೆ ಅದನ್ನು ಒಂದೊಂದೇ ಹಾಕ್ಕೊಳ್ಳೋಣ. ಮೀಡಿಯಮ್ ಫ್ಲೇಮ್ನಲ್ಲೇ ಇದನ್ನು ನಾವು ಮಾಡ್ಕೋಬೇಕು. ನೋಡಿ, ಸ್ಲೋ ಆಗಿಟ್ಟು ನಿಧಾನಕ್ಕೆ ಒಂದೊಂದನ್ನೇ ಬೇಯಿಸ್ಕೋಬೇಕು. ಇದನ್ನು ಕೈಯಲ್ಲಿ ಮುಟ್ಟಿ ಮಾಡೋಕ್ಕೆ ಹೋಗಬೇಡಿ. ಬೆಂದಾದ್ಮೇಲೆ ಅದ್ರ ಹೂರ್ಣ ಕೈಗೆ ತಾಗಿದ್ರೆ ತುಂಬಾ ಕೈ ಸುಡುತ್ತೆ. ಸ್ಪೂನನ್ನು ಬಳಸ್ಕೊಳ್ಳಿ ಅಥವಾ ಬಟ್ಟೆನ ಬಳಸ್ಕೊಳ್ಳಿ. ಅವಾಗವಾಗ ಬಟ್ಟೆನಲ್ಲಿ ಒರೆಸ್ತಾ ಇರಬೇಕು ಹಂಚು. ನೋಡಿ, ಮತ್ತೆ ನಿಧಾನಕ್ಕೆ ನಾವು ಲಟಾಯಿಸ್ಕೊಂಡು ನೋಡಿ ಲಟಾಯಿಸ್ಕೊಂಡು ನೀಟಾಗಿ ಮಾಡಬೇಕು. ಹಿಟ್ಟನ್ನು ಹಚ್ಕೊಂಡು ಸಣ್ಣ ಸಣ್ಣದಾಗಿ ಲಟಾಯಿಸಿ ಸೈಡಲ್ಲಿ ಇಟ್ಕೊಳ್ಳೋಣ. ನೋಡಿ, ಹೂರ್ಣ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ ಆ ಹಿಟ್ಟಿಗೆ. ನೀಟಾಗಿ ಒಂದೊಂದೇ ಮಾಡಿಕೊಂಡು ಸೈಡ್ ತಟ್ಟೆನಲ್ಲಿ ಇಟ್ಕೊಂಡ್ಬಿಡೋಣ ಇದನ್ನು ನಾವು. ಆವಾಗ ಒಂದೇ ಸತಿ ನಾವು ಹಾಕೋದಕ್ಕೆ ಈಸಿ ಆಗುತ್ತೆ. ನೋಡಿ, ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡ್ರೆ ಮಕ್ಕಳಿಗೇನೋ ಒಂಥರ ತಿನ್ನೋಕ್ಕೆ ಚೆನ್ನಾಗಿ ಅನಿಸುತ್ತೆ. ಬಟ್ಟೆನಲ್ಲಿ ನೀಟಾಗಿ ಆಗಾಗ ಒರೆಸ್ಕೋಬೇಕು ಹಂಚನ್ನು. ಆಗಾಗ ನಾವು ಬಟ್ಟೆನಲ್ಲಿ ಹಂಚನ್ನು ಒರೆಸ್ಕೋತಾ ಇರಬೇಕು. ತುಂಬಾ ಬಿಸಿ ಇರುತ್ತೆ, ನೋಡಿಕೊಂಡು ನಿಧಾನಕ್ಕೆ ಮಾಡ್ಕೊಳ್ಳಿ ವೀಕ್ಷಕರ ಇದನ್ನು. ಹಾಗೆ ಉಳಿದಿರೋ ಅಂಥ ಹೂರ್ಣದಲ್ಲಿ ನಾನು ಶೇಂಗದ ಉಂಡೆ ಕೂಡ ನಾನು ಮಾಡಿ ತೋರಿಸ್ತೀನಿ.
ತುಂಬಾ ರುಚಿಕರವಾಗಿರ್ತದೆ, ಹಾಗೆ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಇತ್ತೀಚಿನ ಕಾಲದಲ್ಲಿ ಇದನ್ನು ಯಾರೂ ಜಾಸ್ತಿ ಮಾಡಲ್ಲ, ಆದರೆ ತುಂಬಾ ಹೆಲ್ತಿ ಅಂದರೆ ಹೆಲ್ತಿ ಫುಡ್ ಅಂತ ಹೇಳ್ಬೋದು. ಇದನ್ನು ಮಾಡಿ ಅವಾಗವಾಗ ಮಕ್ಕಳಿಗೆ ಕೊಡೋದ್ರಿಂದ ಇಮ್ಯುನಿಟಿ ಜಾಸ್ತಿ ಆಗುತ್ತೆ, ತುಂಬಾ ಆರೋಗ್ಯವಾಗಿರುತ್ತೆ ಮಕ್ಕಳು. ನೋಡಿ, ಮತ್ತೆ ನಾನು ಮಾಡ್ಕೋತಾ ಇದ್ದೀನಿ. ನೋಡಿ, ಒಂದೊಂದೇ ಒಂದೊಂದೇ ನಿಧಾನಕ್ಕೆ ಮಾಡ್ಕೋತಾ ಇದ್ದೀನಿ. ಒಂದು 25-30 ನಾನು ಆಲ್ರೆಡಿ ಮಾಡ್ಕೊಂಡಿದ್ದೀನಿ. 1 kg ಶೇಂಗಾ ತೊಗೊಂಡ್ರೆ ಒಂದು 50-60 ಆಗುತ್ತೆ ವೀಕ್ಷಕರೇ ಇದರಲ್ಲಿ. ನಾನು ಹಾಗಾಗಿ ನನಗೆ ಎಷ್ಟು ಬೇಕು ನಾನು ಅಷ್ಟನ್ನು ಮಾಡಿಕೊಂಡು ಮಿಕ್ಕದ್ದನ್ನು ಶೇಂಗಾದ ಉಂಡೆ ಮಾಡ್ಕೊಂಡಿದ್ದೀನಿ ನಾನು. ಅದು ಲಾಡು ಥರ ಆಗುತ್ತೆ, ಉಂಡುಂಡೆ ಮಾಡಿಕೊಂಡು ಲಡ್ಡು ಥರ ಮಾಡಿಕೊಂಡು ಮಕ್ಕಳಿಗೆ ಆಗಾಗ ಕೊಡಬೇಕು ತಿನ್ನೋದಕ್ಕೆ. ಚಿಕ್ಕ ಚಿಕ್ಕ ಮಕ್ಕಳಿಗಂತೂ ತುಂಬಾ ಒಳ್ಳೆಯದು, ಆಟ ಆಡ್ಕೊಂಡು ತಿಂತಾರೆ, ಹೆಲ್ತಿ ಫುಡ್ಡು, ಇಮ್ಯುನಿಟಿ ಜಾಸ್ತಿ ಆಗುತ್ತೆ. ಈಗಿನ ಬ್ಯುಸಿ ಶೆಡ್ಯೂಲ್ನಲ್ಲಿ ಇದೆಲ್ಲ ಮಾಡಲ್ಲ, ಮಕ್ಕಳಿಗೆ ತಿನ್ನಿಸಲ್ಲ. ಹಾಗಾಗಿ ಇದನ್ನು ಅವಾಗವಾಗ ಮಾಡ್ತಾ ಇರಬೇಕು, ತಿನ್ನಿಸ್ತಾ ಇರಬೇಕು, ತುಂಬಾ ಒಳ್ಳೆಯದು. ನೋಡಿ, ನಾನಿವಾಗ ಇಷ್ಟೆಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ವೀಕ್ಷಕರೇ. ಒಂದು ತಿಂಗಳಿಗೆ ಒಮ್ಮೆ ಆದರೂ ನಾವು ಇದನ್ನು ಮಾಡಿಕೊಂಡು ತಿನ್ನೋದ್ರಿಂದ ಅದರಲ್ಲಿರೋ ಒಂದು ಏನಂತಾರೆ ಬೆಲ್ಲದ ಅಂಶ ಹಾಗೂ ಕಡಲೆ ಬೀಜದ ಅಂಶ ನಮ್ಮ ಮೈಗೆ ಹೋಗಿ ತುಂಬಾ ಆರೋಗ್ಯವಾಗಿರುತ್ತೆ. ಇದನ್ನು ನೀವು ಅವಾಗವಾಗ ಮಾಡಿ ನೀವು ಟೇಸ್ಟ್ ಮಾಡಿ, ಹಾಗೆ ಮಕ್ಕಳಿಗೂ ಕೊಡಿ. ಇಷ್ಟ ಆದರೆ ನನಗೆ ಲೈಕ್ ಮಾಡಿ. ತುಂಬಾ ಅಂದರೆ ತುಂಬಾ ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು. ನಾನಿವತ್ತು ಇದನ್ನು ನಿಮಗೆ ಮಾಡಿ ತೋರಿಸಿದ್ದೀನಿ, ನೀವು ಕೂಡ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಈಗ ನಾವು ನೆಕ್ಸ್ಟ್ ಇದನ್ನು ಮಿಕ್ಕಿರೋ ಹೂರ್ಣದಲ್ಲಿ ಉಂಡೆ ಹೇಗೆ ಮಾಡೋದು, ಅದನ್ನು ಲಾಡು ಟೈಪ್ ಮಾಡಿ ಹೇಗೆ ಸರ್ವ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಒಂದೊಂದೇ ನೀಟಾಗಿ ತೆಗೆದು ಗಾಳಿಗೆ ಆರಕ್ಕೆ ಬಿಡೋಣ. ನೀಟಾಗಿ ಬೆಂದಿದೆ, ಜಾಸ್ತಿ ಸೀದಿಸಬಾರ್ದು. ಲೈಟಾಗಿ ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲೇ ಮಾಡ್ಕೋಬೇಕು. ನೋಡಿ, ನಾನು ಒಂದೊಂದೇ ತೆಗೆದು ತೋರಿಸ್ತಾ ಇದ್ದೀನಿ. ಕೆಲವೊಂದು ಸೀದೋದ್ರೆ ಪರವಾಗಿಲ್ಲ, ಪೂರ್ತಿ ಸೀದ್ಸಕ್ಕೆ ಹೋಗಬಾರ್ದು. ನೋಡಿ ಎಷ್ಟು ಚೆನ್ನಾಗಾಗಿದೆ, ಕ್ರಿಸ್ಪಿಯಾಗಿರುತ್ತೆ. ತಣ್ಣಕ್ಕಾದ್ಮೇಲಂತೂ ತಿನ್ನೋದಕ್ಕೆ ಬಾಯಿಗೆ ಅಷ್ಟು ಚೆನ್ನಾಗಿರುತ್ತೆ. ಬನ್ನಿ, ಇವಾಗ ನಾವು ಮತ್ತೆ ಹಂಚನಿಟ್ಟು ಗೋಡಂಬಿ ಬಾದಾಮಿನ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಮಿಕ್ಕಿರೋ ಅಂತಹ ಹೂರ್ಣ ಏನಿದೆ ಅದನ್ನು ನಾನು ಇವಾಗ ಬೌಲ್ಗೆ ಹಾಕೋತಾ ಇದ್ದೀನಿ.
ಏಲಕ್ಕಿ, ಗೋಡಂಬಿ, ಬಾದಾಮಿ ಪೌಡ್ರನ್ನ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದನ್ನು ಉಂಡೆ ಕಟ್ಕೋಬೇಕು. ನೋಡಿ, ಚಿಕ್ಕ ಚಿಕ್ಕದ ಹಾಗೆ ಉಂಡೆನ ಕಟ್ಕೋಬೇಕು. ಇಲ್ಲಿ ನಾನು ನೀರನ್ನು ಬಳಸಿಲ್ಲ. ನೋಡಿ ವೀಕ್ಷಕರೇ, ನಾನು ಒಂದೊಂದೇ ಉಂಡೆನ ಇಲ್ಲಿ ಮಾಡಿಕೊಂಡು ಇಟ್ಕೋತಾ ಇದ್ದೀನಿ. ಮಕ್ಕಳಿಗಂತೂ ತಿನ್ನೋಕ್ಕೆ ಅಷ್ಟೊಂದು ಟೇಸ್ಟಿಯಾಗಿ ಹೆಲ್ತಿಯಾಗಿರುತ್ತೆ ವೀಕ್ಷಕರೇ ಇದು. ಚಿಕ್ಕ ಚಿಕ್ಕ ಮಕ್ಕಳು ಇರೋ ಮನೆಯಲ್ಲಿ ಅವ್ರಿಗೇನಾದರೂ ತಿನ್ನಬೇಕು ಅನ್ನಿಸ್ದಾಗ ಚಾಕ್ಲೇಟ್ಸು, ಬಿಸ್ಕೆಟು, ಸ್ನ್ಯಾಕ್ಸು ಎಲ್ಲ ಕೊಡ್ತೀವಿ. ಅದ್ರಿಗಿಂತ ಇದೊಂದು ಒಳ್ಳೆ ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇದಕ್ಕೆ ಗೋಡಂಬಿ, ಬಾದಾಮಿ ಎಲ್ಲನೂ ನಾನು ಹಾಕಿದ್ದೀನಿ, ಏಲಕ್ಕಿ. ಒಂದು 8 ಉಂಡೆನ ನಾನಿಲ್ಲಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ರೆಡಿಯಾಗಿ. ನೋಡಿ, ಇನ್ನೂ ನನಗೆ ಹೂರ್ಣ ಮಿಕ್ಕಿದೆ, ನಾನು ಅದನ್ನು ಡಬ್ಬದಲ್ಲಿ ಹಾಕಿಟ್ಟಿದ್ದೀನಿ. ನೋಡಿ, ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಶೇಂಗದುಂಡೆ. ಒಂದು ತಿಂಗಳು ಇಟ್ಕೊಂಡು ತಿನ್ಬೋದು ವೀಕ್ಷಕರೇ. ನೀವು ಟ್ರೈ ಮಾಡಿ. ಮತ್ತೊಂದು ರೆಸಿಪಿನಲ್ಲಿ ಭೇಟಿಯಾಗ್ತೀನಿ. ಧನ್ಯವಾದಗಳು.